ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಶ್ರೀನಿವಾಸ ರಾಮಾನುಜನ್ರ ಸಂಕ್ಷಿಪ್ತ ಜೀವನ ಚರಿತ್ರೆ ನೋಡ್ತಾ ಹೋಗೋಣ. ಈ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಅಂತಕ್ಕಂಥದ್ದು ಕಡಿಮೆ ಸಮಯದೊಳಗೆ ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕೆ ಅತ್ಯಂತ ಅದ್ಭುತವಾಗಿರುತ್ತೆ. ನಿಮ್ಮ ಭಾಷಣ, ಪ್ರಬಂಧ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೈಲೈಟ್ ಪಾಯಿಂಟ್ಗಳು ಇವಾಗಿರ್ತವೆ, ರೈಟ್? ಹಾಗಾದರೆ ಈ ಒಂದು ಜೀವನ ಚರಿತ್ರೆ ಅಂತಕ್ಕಂಥ ಇಷ್ಟವಾಯ್ತಾ? ಪ್ರತಿಯೊಬ್ಬರೂ ಕೂಡ ಈ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಹಾಗಾದರೆ ಒಂದೊಂದಾಗಿ ತಿಳಿತಾ ಹೋಗೋಣವಾ? ಶ್ರೀನಿವಾಸ ರಾಮಾನುಜನ್ರ ಜನನ 22 ಡಿಸೆಂಬರ್ 1887 ಗುರುವಾರದಂದಾಯಿತು ಅಂತಕ್ಕಂಥದ್ದು ಹೇಳಲಾಗ್ತದೆ. 1887 ಗುರುವಾರ. ಓಕೆ, ಅದಾನಂತರ ಗುರುವಾರ. ಜನ್ಮಸ್ಥಳ ನೋಡಿದ್ರೆ ಈ ರೋಡ್ ಅಂತಕ್ಕಂಥದ್ದು ಆಗಿನ ಮದ್ರಾಸ್ ಪ್ರೆಸಿಡೆನ್ಸಿ, ಓಕೆನಾ? ಆಗಿನ ಮದ್ರಾಸ್ ಪ್ರೆಸಿಡೆನ್ಸಿ ಸೇರಿರ್ತಕ್ಕಂಥ ಈ ರೋಡ್ನಲ್ಲಿ ಇವರ ಜನನ ಆಯಿತು ಅಂತಕ್ಕಂಥದ್ದು. ಈಗ ನಾವು ತಮಿಳುನಾಡಲ್ಲಿ ನೋಡ್ತೇವೆ, ತಮಿಳುನಾಡು ಅಂತಕ್ಕಂಥದ್ದು. ಓಕೆ, ರೈಟ್, ಈಗಿನ ತಮಿಳುನಾಡು. ಓಕೆ, ಆ ನಂತರ ಇವರ ಪೂರ್ಣ ಹೆಸರೇನು ಅಂತ ನೋಡೋದಾದರೆ ಶ್ರೀನಿವಾಸ ಅಯ್ಯಂಗಾರ್ ರಾಮಾನುಜನ್ ಅಂತೇಳಿ ಕೆಲವೊಂದು ಪುಸ್ತಕಗಳಲ್ಲಿ ನೀಡಿರ್ತಕ್ಕಂಥದ್ದು. ಶ್ರೀನಿವಾಸ ಅಯ್ಯಂಗಾರ್ ರಾಮಾನುಜನ್ ಅಂತೇಳಿ ಕೆಲವೊಂದು ಪುಸ್ತಕಗಳಲ್ಲಿ ನೋಡಿದರೆ ಶ್ರೀನಿವಾಸ ರಾಮಾನುಜನ್ ಅಯ್ಯಂಗಾರ್, ಶ್ರೀನಿವಾಸ ರಾಮಾನುಜನ್ ಅಯ್ಯಂಗಾರ್ ಅಂತೇಳಿ ಕೊಟ್ಟಿರ್ತಕ್ಕಂಥದ್ದು. ಓಕೆ, ರೈಟ್. ಆನಂತರ ಅವರ ತಂದೆ ಹೆಸರು ನೋಡೋದಾದ್ರೆ ತಂದೆ ಕುಪ್ಪಸ್ವಾಮಿ ಶ್ರೀನಿವಾಸ ಅಯ್ಯಂಗಾರ್, ಕುಪ್ಪಸ್ವಾಮಿ ಶ್ರೀನಿವಾಸ ಅಯ್ಯಂಗಾರ್. ಇವರು ತಂಜಾವೂರಿನಲ್ಲಿ ಸೀರೆ ವ್ಯಾಪಾರಿ ಆದರು. ಸೀರೆ ವ್ಯಾಪಾರಿ ಇದ್ರೆ ಗುಮಾಸ್ತರಾಗಿ ಕೆಲಸ ಮಾಡ್ತಾ ಇದ್ರಂತೆ. ಓಕೆನಾ? ಆ ನಂತರ ತಾಯಿ ಕೋಮಳ ತಮ್ಮಾಳ್, ಇವರು ದೈವಭಕ್ತರಾಗಿದ್ದರು. ಓಕೆನಾ? ದೇವರನ್ನು ಪೂಜೆ ಮಾಡ್ತಾ ಇದ್ರು, ಪೂಜಿಸ್ತಾ ಇದ್ರು. ವಾಸಸ್ಥಳ ಇಲ್ಲಿ ವಾಸವಾಗಿದ್ರು ಅಂದರೆ ಕುಂಭಕೋಣಂನಲ್ಲಿ ವಾಸವಾಗಿರ್ತಕ್ಕಂಥದ್ದು ಇವರು, ಕುಂಭಕೋಣಂನಲ್ಲಿ. ಒಡ ಹುಟ್ಟಿದವರು ಯಾರ್ಯಾರು ಅಂತ ನೋಡಿದ್ರೆ ಸಹೋದರರು ಇದ್ರ ಅಂತ ನೋಡಿದ್ರೆ ಸಹೋದರಿದ್ರು. ಎಷ್ಟು ಮಂದಿ ಇದ್ರು ಅಂತ ನೋಡಿದ್ರೆ ಮೂವರು ಇದ್ರು ಇವರು ಸಹೋದರರು. ಅವರಲ್ಲಿ ಒಬ್ಬರು ನಿಧನರಾದರು, ಸಡಗೋಪನ್ ಅಂತಕ್ಕಂಥವ್ರು ನಿಧನರಂತೆ. ಓಕೆ, ಸಹೋದರಿಯರಿದ್ರ ಅಂತ ನೋಡಿದರೆ ಸಹೋದರಿ ಇದ್ರ ಅಂತ ನೋಡಿದ್ರೆ ಇದ್ರು, ಒಬ್ಬರಿದ್ರಂತೆ. ಅವರು ಚಿಕ್ಕ ವಯಸ್ಸಿನವಾಗಲೇ ನಿಧನರಾದರು ಇವರು ಕೂಡ. ಓಕೆನಾ? ಸಹೋದರಲ್ಲಿ ಮೂವರಲ್ಲಿ ಒಬ್ಬರು ತೀರ್ಕೊಂಡ್ರು. ಯಾರು ಅಂತ ನೋಡಿದ್ರೆ ಸಡಗೋಪನ್ ಅಂತಕ್ಕಂಥವ್ರು. ಸಹೋದರಿ ಒಬ್ಬರಿದ್ರು, ಚಿಕ್ಕ ವಯಸ್ಸಲ್ಲಿ ನಿಧನರಾದರು ಅಂತಕ್ಕಂಥದ್ದು ತಿಳಿದು ಬರ್ತದೆ. ಅದಾನಂತರ ಕುಟುಂಬ. ಈ ಒಂದು ಕುಟುಂಬ ಯಾವ ಕುಟುಂಬಕ್ಕೆ ಸೇರಿದವರು ಇವರು ಅಂದರೆ ತಮಿಳು ಬ್ರಾಹ್ಮಣ ಅಯ್ಯಂಗಾರ್ ಕುಟುಂಬಕ್ಕೆ ಸೇರ್ತಕ್ಕಂಥದ್ದು ಅಥವಾ ಬ್ರಾಹ್ಮಣ ಪುರೋಹಿತ ಕುಟುಂಬಕ್ಕೆ ಸೇರಿರ್ತಕ್ಕಂಥದ್ದು ಅಂತಕ್ಕಂಥ ಇಲ್ಲಿ ಹೆಸರಿಸ್ತಾರೆ. ಓಕೆನಾ? ತಮಿಳು ಬ್ರಾಹ್ಮಣ ಅಯ್ಯಂಗಾರ್ ಕುಟುಂಬ ಅಥವಾ ಬ್ರಾಹ್ಮಣ ಪುರೋಹಿತ ಕುಟುಂಬಕ್ಕೆ ಸೇರಿದವರು ಇವರು ಅಂತ ಹೇಳ್ತಕ್ಕಂಥದ್ದು. ತಂದೆ ತಾಯಿ ಆಸೆ ಏನಾಗಿತ್ತು, ಮಗ ದೊಡ್ಡ ಅಂತ ಏನು ಮಾಡಬೇಕು ಇವನ್ನ ಅಂತ ಅವ್ರು ಅನ್ಕೊಂಡಿದ್ರು ಅಂತಂದ್ರೆಗಿನ ಜ್ಯೋತಿಷ್ಯ ಶಾಸ್ತ್ರಜ್ಞನಾಗಿ ಮಾಡಬೇಕು ಅಥವಾ ಸಂಸ್ಕೃತ ಪಂಡಿತನಾಗಿ ಮಾಡಬೇಕು ನನ್ನ ಮಗನ್ನ ಅಂತಕ್ಕಂಥದ್ದು ಅವರು ಆಸೆ ಇಟ್ಕೊಂಡಿದ್ರು. ಸಂಸ್ಕೃತ ಪಂಡಿತ, ಓಕೆನಾ. ಆ ನಂತರ ಇವರ ಪತ್ನಿಯವರೇ ಜಾನಕಿ ಅಂತಕ್ಕಂಥದ್ದು ಅಥವಾ ಜಾನಕಿ ಅಮ್ಮಾಳ್ ಅಂತಕ್ಕಂಥದ್ದು ಹೇಳಲಾಗ್ತದೆ. ಇವರು 1909ರಲ್ಲಿ ವಿವಾಹವಾಯಿತು ಇವರಿಗೆ. ಅವಾಗ ವಿವಾಹವಾದಾಗ ಅವರಿಗೆ 10 ವರ್ಷ, ರಾಮಾನುಜನ್ರಿಗೆ 12 ವರ್ಷ ಅಂತ ಅವಾಗಿನ ವಯಸ್ಸು, ಓಕೆನಾ. ಆ ನಂತರ ಇವರ ಶಿಕ್ಷಣದ ಬಗ್ಗೆ ನೋಡೋಣ. ಪ್ರಾಥಮಿಕ ಶಿಕ್ಷಣ ಎಲ್ಲ ಆಯ್ತು ಅಂದರೆ ಕುಂಭಕೋಣಂನಲ್ಲಿ ಆಯಿತು. ಮೆಟ್ರಿಕ್ಯುಲೇಷನ್ ಎಲ್ಲ ಆಯಿತು ಅಂದ್ರೆ 1903ರಲ್ಲಿ ಇವರು ಮೆಟ್ರಿಕ್ಯುಲೇಷನ್ ಆಯಿತು. ಪ್ರಥಮ ದರ್ಜೆಯಲ್ಲಿ ಪಾಸಾದರು ಅಂತಕ್ಕಂಥದ್ದು, ಪ್ರಥಮ ದರ್ಜೆ ಫಸ್ಟ್ ಬಂದ್ರಂತೆ. ಪದವಿ ಬಗ್ಗೆ ಇವರು ಪದವಿ ಒಂದು ಶಿಕ್ಷಣದ ಬಗ್ಗೆ ನೋಡಿದರೆ ಸರ್ಕಾರಿ ಕಲಾ ಕಾಲೇಜು ಅಲ್ಲಿ ಏನಾಯ್ತು ಅಂದ್ರೆ ಅವ್ರು ಪ್ರಥಮ ದರ್ಜೆ ಪಡೆದ್ರು. ಆದ ಕಾರಣ ಅವರಿಗೆ ಫ್ರೀ ಸೀಟ್ ಸಿಕ್ತು, ಫ್ರೀ ಸೀಟ್ ಆಗಿದ್ದು ಇದು ಸ್ಕಾಲರ್ಶಿಪ್ ಇತ್ತು. ಅಂದ್ರೆ ಇಲ್ಲಿ ಸರ್ಕಾರಿ ಕಲಾ ಕಾಲೇಜಿನಲ್ಲಿ ಓದೋ ಕಲಿಕೆ ಏನಾಯ್ತು ಅಂದ್ರೆ ಅವರು ಗಣಿತದಲ್ಲಿ ಹೆಚ್ಚಿನ ವಿಷಯ ಆಸಕ್ತಿ ಹೊಂದಿದ್ರು. ಆದರೆ ಇತರ ವಿಷಯಗಳಲ್ಲಿ ಅವರು ತುಂಬ ಹೆಚ್ಚಿನ ಒಂದು ಆಸಕ್ತಿ ಇರಲಿಲ್ಲ, ಹೆಚ್ಚಿಗೆ ಓದ್ತಾ ಇರಲಿಲ್ಲ. ಆದ ಕಾರಣ ಅವರು ಫೇಲ್ ಆಗ್ತಾರೆ ಅಂತಕ್ಕಂಥದ್ದು ಹೇಳಲಾಗ್ತದೆ. ಆ ನಂತರ ದುಡ್ಡು ಕೊಟ್ಟು ಪಚ್ಚಾಯಪ್ಪ ಕಾಲೇಜು ಇಲ್ಲಿ ಸೇರಿಸಲಾಯಿತು. ಇಲ್ಲಿಯೂ ಕೂಡ 1906ರಲ್ಲಿ ಸೇರಿಸಲಾಯಿತು. ಇಲ್ಲಿಯೂ ಕೂಡ ಫೇಲ್ ಆಗ್ತಾರೆ. ಅವರು ಹೆಚ್ಚಿನ ಒಂದು ಧ್ಯಾಸ ಮತ್ತು ಏಕಾಗ್ರ ಇರ್ತಕ್ಕಂಥದ್ದು ಗಣಿತದ ಬಗ್ಗೆ ಹೊರತು ಇನ್ನು ಯಾವುದೇ ಒಂದು ವಿಷಯದಲ್ಲಿ ಇದ್ದಿಲ್ಲ ಅಂತಕ್ಕಂಥದ್ದು ಇಲ್ಲಿ ನಾವು ನೋಡ್ತೇವೆ. ಅದಾದ ನಂತರ ಟ್ರಿನಿಟಿ ಕಾಲೇಜ್ ಕೇಂಬ್ರಿಡ್ಜ್ ಅಲ್ಲಿ 1916ರಲ್ಲಿ ಅಲ್ಲಿ ಪದವಿಯನ್ನು ಪಡಿತಾರೆ. ವಿದೇಶದಲ್ಲಿ ಕೇಂಬ್ರಿಡ್ಜ್ನಲ್ಲಿ ಏನು ಪಡಿತಾರೆ? 1916ರಲ್ಲಿ ಪದವಿಯನ್ನು ಪಡಿತಾರೆ. ಯಾವುದರಲ್ಲಿ ಅಂದ್ರೆ ಬ್ಯಾಚುಲರ್ ಆಫ್ ಸೈನ್ಸ್ನಲ್ಲಿ. ಆ ನಂತರ ಇವರ ಮೊದಲ ಸಂಶೋಧನಾ ಪ್ರಬಂಧ ಯಾವುದಾಗಿತ್ತು ಅಂತ ನೋಡಿದಾಗ Journal of Indian Mathematical Society, Journal of Indian Mathematical Society, ಓಕೆನಾ. ಅದಾನಂತರ ಹೊಟ್ಟೆಗಾಗಿ ಅಲ್ದಾಟ. ಇವರು ಒಳ್ಳೆ ಒಂದು ಪದವಿಯಲ್ಲಿ ಫೇಲ್ ಆದರು, ಮದುವೆ ಆಯಿತು. ಆ ನಂತರಲ್ಲಿ ಮುಂದಕ್ಕೆ ಉದ್ಯೋಗ ಮಾಡ್ಬೇಕಲ್ಲ, ಏನು ಮಾಡಬೇಕು ಹೊಟ್ಟೆಗಾಗಿ ಅಂದ್ರೆ ಇನ್ನು ಬಾರಿ ಉಪವಾಸ ಕೂಡ ಬಿದ್ದರಂತೆ ಕೆಲವೊಂದು ದಿನಗಳು. ಆದ ಕಾರಣ ಗುಮಾಸ್ತರಾಗಿ ಕೆಲಸ ಮಾಡಿದರು ಅವರು ಅಂತಕ್ಕಂಥದ್ದು ಹೇಳಲಾಗ್ತದೆ. ನೋಡಿ, ಎಂಥ ಅಪರ ಮೇಧಾವಿ ಗಣಿತದಲ್ಲಿ, ಆದರೆ ಹೊಟ್ಟೆಗಾಗಿ ಅಲ್ದಾಟ ಆಯಿತು, ಗುಮಾಸ್ತ ಕೆಲಸಕ್ಕೆ ಸೇರ್ತಾರೆ. ಗುಮಾಸ್ತನ ಕೆಲಸ ಮಾಡ್ತಾ ಹಾರ್ಡಿಗೆ ಒಂದು ಪತ್ರ ಬರೀತಾರೆ. ಹಾರ್ಡಿ ಯಾರು ಅಂತ ನೋಡಿದ್ರೆ ಇಂಗ್ಲೆಂಡ್ನ ಪ್ರಸಿದ್ಧ ಗಣಿತ ಮೇಧಾವಿ. ಅವರಿಗೆ 120 ಗಣಿತ ಪ್ರಮೇಯಗಳನ್ನು ಮತ್ತು ಪತ್ರವನ್ನು ಕಳಿಸ್ತಾರೆ. ಈ ಒಂದು ಪ್ರಮೇಯಗಳನ್ನು ನೋಡಿದಾಗ ಅದ್ಭುತವಾದ ಮೇಧಾವಿ ಅಂತ ತಿಳ್ಕೊಳ್ತಾರೆ ಶ್ರೀನಿವಾಸ ರಾಮಾನುಜನ್ ಅವ್ರ ಪತ್ರ ಓದಿದ ನಂತರ ಹಾರ್ಡಿಯವರು. ಅವಾಗ ಇವರು ಇಂಗ್ಲೆಂಡಿಗೆ ಕರೆಸಿಕೊಳ್ತಾರೆ. ಇವರು ಇಂಗ್ಲೆಂಡಿಗೆ ಹೋಗ್ತಾರೆ. ಹಿಂದೂ ಸಂಪ್ರದಾಯಂತೆ ಸಮುದ್ರ ದಾಟಿ ಹೋಗಂಗಿಲ್ಲ, ಆದರೆ ಅವರೊಂದು ತಾಯಿಯ ಒಂದು ಮೇರೆಗೆ ಮತ್ತು ದೇವರ ಮೇರೆಗೆ ಹೋದ್ನೆ ಅಂತಕ್ಕಂಥದ್ದು ಕೂಡ ಹೇಳಲಾಗ್ತದೆ. 1914 ಮಾರ್ಚ್ 17ರಂದು ಇಂಗ್ಲೆಂಡಿಗೆ ಹೋಗ್ತಾರೆ. ಅಲ್ಲಿ ಆಹಾರ ವ್ಯವಸ್ಥೆ ಇವರಿಗೆ ಭಾರಿ ಕುಂಠಿತಗೊಳಿಸ್ತು. ಇವರು ಸಸ್ಯಾಹಾರಿಯಾಗಿದ್ದರು, ಅಲ್ಲಿ ಮಾಂಸಾಹಾರಿ ಹೆಚ್ಚಿನ ಇದು ತಗೊಳ್ತಾ ಇದ್ರು. ಇವರು ಸಸ್ಯಾಹಾರಿಯಾಗಿದ್ದರು. ಅಲ್ಲಿ ವಾತಾವರಣ ಕೂಡ ಹೆಚ್ಚಿಗೆ ಹಿಡಿಸ್ಲಿಲ್ಲ ಅಂತಕ್ಕಂಥದ್ದು ಕೂಡ ಮುಂದೆ ಗೊತ್ತಾಗ್ತಾ ಹೋಗುತ್ತೆ.
ಇವರಿಗೆ ಅನೇಕ ಗೆಳೆಯರಿದ್ರಲ್ಲಿ ಅಲ್ಲಿ ಯಾರ್ಯಾರು ಅಂತ ನೋಡಿದಾಗ Neville, Deshmukh, Littlewood, GK Hardy ಅಂತಕ್ಕಂಥವ್ರು. ಅವರಲ್ಲದೆ ಇನ್ನು ಭಾರತ ಮತ್ತು ಆಂಗ್ಲ ಗೆಳೆಯರು, ಅಂದರೆ ಇಂಗ್ಲೆಂಡಿನ ಗೆಳೆಯರು ಕೂಡ ಅಲ್ಲಿದ್ದರು ಅಂತಕ್ಕಂಥದ್ದು ತಿಳಿಯುತ್ತೆ. ಪ್ರಮುಖರು ಇವರಾಗಿರ್ತಕ್ಕಂಥದ್ದು. ಓಕೆನಾ? ರೈಟ್. ಆ ನಂತರ ಅವರು ಮುಖ್ಯ ಸಂಶೋಧನೆಗಳು, ಅವರ ಮುಖ್ಯ ಸಂಶೋಧನೆ ಯಾವ್ಯಾವಾಗಿದ್ವು ಅಂತ ನೋಡಿದರೆ ವಿಭಾಗೀಕರಣ ಫಲನ, ಉಚ್ಚ ಅತ್ಯಂತ ವಿಭಾಜ್ಯ ಸಂಖ್ಯೆಗಳು, ಉಚ್ಚ ಅತ್ಯಂತ ವಿಭಾಜ್ಯ ಸಂಖ್ಯೆಗಳು, ವರ್ಗಗಳು ಮೊತ್ತಗಳಾಗಿ ಸಂಖ್ಯೆಗಳ ನಿರೂಪಣೆ, ಭಿನ್ನ ರಾಶಿಗಳು, ಟೋಫಲಕ ಅಂತಕ್ಕಂಥದ್ದು. ಟೋಫಲಕ. ಅನಾರೋಗ್ಯಕ್ಕೆ ಬಳಲ್ತಾ ಹೋದರು. 1918ರಲ್ಲಿ ಕ್ಷೀಣ ಆಗ್ತಾ ಹೋಯಿತು. ಇಂಗ್ಲೆಂಡ್ನಲ್ಲಿ ಬಹಳ ಹಾಸ್ಪಿಟಲ್ಗಳು ತೋರಿಸ್ತಾರೆ ಹಾರ್ಡಿಯವರು, ಆದರೂ ಕೂಡ ಕಡಿಮೆ ಆಗಲಿಲ್ಲ ಅಂತಕ್ಕಂಥದ್ದು. ಆನಂತರ ಭಾರತಕ್ಕೆ ಮರಳುತ್ತಾರೆ. ಭಾರತಕ್ಕೆ ಹೋಗ್ಬೇಕಂತೇಳಿ ಅವರು ಹಂಬಲ ಆಗಿರುತ್ತೆ. ಆಗ 1919 ಏಪ್ರಿಲ್ 26ರಂದು ವಾಪಸ್ ಭಾರತಕ್ಕೆ ಮರಳ್ತಾರೆ ಅಂತಕ್ಕಂಥದ್ದು. ಓಕೆ. ಆ ನಂತರ ಗೌರವ, ಇವರಿಗೆ ಇವರೊಂದು ಗಣಿತಕ್ಕೆ ಆಗಿರ್ತಕ್ಕಂಥ ಗೌರವ ಕೊಟ್ಟಿದ್ದಾರೆ. 1918ರಲ್ಲಿ ರಾಯಲ್ ಸೊಸೈಟಿ ಫೆಲೋ ಆಗಿ ಇವರಿಗೆ ಫೆಲೋ ಆಗಿ ಒಂದು ಪ್ರಶಸ್ತಿ ನೀಡಲಾಗ್ತದೆ, ಗೌರವ ಸಲ್ಲಿಸಲಾಗ್ತದೆ 1918ರಲ್ಲಿನೇ. ಮತ್ತು ಟ್ರಿನಿಟಿ ಕಾಲೇಜ್ ಏನು ಮಾಡುತ್ತೆ ಅಂದರೆ ಟ್ರಿನಿಟಿ ಕಾಲೇಜ್ನ ಫೆಲೋ ಆಗಿ ಇವ್ರಿಗೆ ಕೂಡ ಇಲ್ಲಿ ಇವರಿಗೆ ಗೌರವ ನೀಡಲಾಗ್ತದೆ ಅಂತಕ್ಕಂಥದ್ದು. ಹಾರ್ಡಿಯ ಕೊನೆಯ ಪತ್ರ ಯಾವಾಗ ನೋಡಿದಾಗ ಇಲ್ಲಿ ಹಾರ್ಡಿಯರೊಂದಿಗೆ 12 ಜನವರಿ 1920ರಲ್ಲಿ ಕೊನೆಯ ಪತ್ರ ಬಿಡ್ತಕ್ಕಂಥದ್ದು. ಇವರು 26 ಏಪ್ರಿಲ್ 1920ರಲ್ಲಿ ಇವರು ಮರಣ ಹೊಂದ್ತಾರೆ, ನಿಧನರಾದರು ಅಂತೇಳಿ ಹೇಳಲಾಗ್ತದೆ. ಮರಣಕ್ಕೆ ಅನೇಕ ಕಾರಣಗಳಿರ್ತವೆ. ಮುಖ್ಯವಾದ ಕಾರಣ ಇಲ್ಲಿ ಹೇಳಲಾಗ್ತದೆ ಇಂಗ್ಲೆಂಡ್ನಲ್ಲಿ ಆಹಾರ ಸೇವನೆ. ಇಲ್ಲಿ ಇಂಗ್ಲೆಂಡ್ನಲ್ಲಿ ಆಹಾರ ಪದ್ಧತಿಗೂ ನಮ್ಮ ಒಂದು ಭಾರತದ ಆಹಾರ ಪದ್ಧತಿಗೂ ವ್ಯತ್ಯಾಸ ಇತ್ತು. ಆದ ಕಾರಣ ಇಲ್ಲಿನೊಂದು ಆಹಾರ ಪದ್ಧತಿ ಅಲ್ಲಿ ಸಿಗದ ಕಾರಣ ಹೀಗಾಯಿತು ಅಂತ ಹೇಳಿ ಹೇಳಲಾಗ್ತದೆ. ಆದ ನಂತರ ಅಲ್ಲಿ ವಾತಾವರಣ ಅಲ್ಲಿ ತಂಪಾಗಿತ್ತು ವಾತಾವರಣ, ನಮ್ಮ ವಾತಾವರಣಕ್ಕೆ ವ್ಯತ್ಯಾಸ ಆಯಿತು, ಆದ ಕಾರಣ ಅನಾರೋಗ್ಯಕ್ಕುಂಟಾದರು ಅಂತಕ್ಕಂಥದ್ದು. ಅವರಿಗೆ TB ಇತ್ತಂತೇಳಿ ಕೆಲವರು ಹೇಳಲಾಗ್ತದೆ. ತೀವ್ರವಾದ ವಿಟಮಿನ್ ಕೊರತೆ ಇತ್ತು ಇವರಿಗೆ ಅಂತ ಹೇಳಲಾಗ್ತದೆ. ಮರಣ ಹೊಂದಿದ ಸ್ಥಳ ನೋಡಿದರೆ ಕುಂಭಕೋಣಂನಲ್ಲಿ ಇವರು ನಿಧನರಾಗ್ತಾರೆ, ಮರಣ ಹೊಂದ್ತಾರೆ ಅಂತಕ್ಕಂಥದ್ದು. ಮರಣ ಹೊಂದಿದಾಗ ಇವರು ವಯಸ್ಸು ಎಷ್ಟಿತ್ತು ಅಂದ್ರೆ 32 ವರ್ಷ 4 ತಿಂಗಳು 4 ದಿನಗಳು ಅಂತೇಳಿ ಹೇಳಲಾಗಿದೆ. ಓಕೆ. ಆ ನಂತರ ಸಾಧನೆ, ಏನು ಸಾಧನೆ ಮಾಡಿದ್ರು ಇವರು ಅಂತಂದರೆ ಅವರು 4000 ಸೂತ್ರಗಳು ಮತ್ತು ಪ್ರಮೇಯಗಳನ್ನು ರಚಿಸಿ ಬರೆದರು ಅಂತಕ್ಕಂಥದ್ದು, ಹೇಳಿದ್ರು ಅಂತಕ್ಕಂಥದ್ದು ಇಲ್ಲಿ ತಿಳಿಬೋದು. ಆನಂತರ ರಾಷ್ಟ್ರೀಯ ಗಣಿತ ದಿನ ಅಂಥೇಳಿ ಮಾಡಲಾಗ್ತದೆ. ಯಾರು ರಾಷ್ಟ್ರೀಯ ಗಣಿತ ದಿನ ಪ್ರಾರಂಭಿಸಿದರು ಅಂತ ನೋಡಿದಾಗ ಇಲ್ಲಿ ಮಾಜಿ ಪ್ರಧಾನಿಯಾದ ಮನಮೋಹನ್ ಸಿಂಗ್ ಅವರು ಇದನ್ನ ಪ್ರಾರಂಭಿಸಿದರು 2012ರಲ್ಲಿ ಅಂತಕ್ಕಂಥ ತಿಳಿಬೋದು. ಆನಂತರ ಇವರ ಬಗ್ಗೆ ಚಲನಚಿತ್ರ ಬಂದಿರತಕ್ಕಂಥದ್ದು ಯಾವುದು ಅಂತ ನೋಡಿದಾಗ the man who infinity ಅಂತಕ್ಕಂಥದ್ದು. The man who infinity 2015ರಲ್ಲಿ ತುಂಬ ಅದ್ಭುತವಾಗಿರ್ತಕ್ಕಂಥ ಚಿತ್ರ ಇದು. ಓಕೆನಾ? ನಂತರ ಇವರು ಕಾರ್ಯಕ್ಷೇತ್ರ ಯಾವುದು ಅಂದರೆ ಗಣಿತ ಇವರೊಂದು ಕಾರ್ಯಕ್ಷೇತ್ರ ಆಗಿತ್ತು. 13ನೇ ವಯಸ್ಸಿನಲ್ಲಿ ಸಾಧನೆ ಮಾಡಿದರು. ಯಾವುದ್ರ ಬಗ್ಗೆ ನೋಡಿದಾಗ ಲೋನಿಯಿಂದ ಬರೆಯಲ್ಪಟ್ಟ ಟ್ರಿಗ್ನೋಮೆಟ್ರಿಕ್ ಮನನ ಮಾಡಿಕೊಂಡಿದ್ರು 13ನೇ ವಯಸ್ಸಿನಲ್ಲಿ ಅಂತಕ್ಕಂಥದ್ದು. ಇಲ್ಲಿ ರಾಮಾನುಜನ್ ಹಾರ್ಡಿ ಸಂಖ್ಯೆ 1729 ಅಂತಕ್ಕಂಥದ್ದು ತುಂಬ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಈ ಕೊನೆಗೆ ಒಂದು ಪ್ರಶ್ನೆ ಬರ್ತದೆ, ಇವರಿಗೆ ಮಕ್ಕಳಿದ್ರ ಅಂತಕ್ಕಂಥ ಒಂದು ಪ್ರಶ್ನೆ ನೋಡಿದಾಗ ಇಬ್ಬರಿದ್ರಂತೆ, ಅವರು ಚಿಕ್ಕ ವಯಸ್ಸಿನಲ್ಲಿ ಮರಣ ಹೊಂದಿದರು ಅಂತೇಳಿ ಹೇಳಲಾಗ್ತದೆ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು, ಈ ವಿಷಯ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.